ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಿಮಗೆ ಒಂದು ಎರಡು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಗುಡ್ ನ್ಯೂಸ್ ಅನ್ನೋಗಿನ ತುಂಬ ಜನಕ್ಕೆ ತುಂಬ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಅದು ಏನು ಕನ್ಫ್ಯೂಷನ್ನು ಮತ್ತು ಅದು ಹೇಗೆ ದೂರ, ನಾನು ಆ, ಆ ಕನ್ಫ್ಯೂಷನ್ನ ದೂರ ಮಾಡ್ತೀನಿ. ಬನ್ನಿ, ಅದಕ್ಕಿಂತ ಮುಂಚೆ ನಾನು ಫಸ್ಟು ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನಿಮ್ಮ ಡ್ಯೂಟಿ? ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, please subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you so much, ಓಕೆನಾ? ಹಾರ್ಟ್ಲಿ thank you, ಓಕೆನಾ? ಮತ್ತು ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಸ್ಕಿಪ್ ಮಾಡದೆ ವೀಡಿಯೋನ ವಾಚ್ ಮಾಡಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಏನು ಮಾಡಿದ್ರು. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಅದಕ್ಕಾಗಿ ನೀವೇನು ಮಾಡಿ ಗೊತ್ತಾ, ಬೆಲ್ ಐಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಇನ್ನೊಂದು ಕೆಲಸ ಏನು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕಂತೂ ದುಡ್ಡಂತೂ ಹತ್ತದೇ ಇಲ್ಲ. ಒಂದು ಟೂ ಸೆಕೆಂಡ್ಸ್ ಟೈಮ್ ಇರುತ್ತೆ ಅಷ್ಟೇ. ಟೂ ಸೆಕೆಂಡ್ಸಲ್ಲಿ ಬೆಲ್ ಐಕನ್ ಹಿಟ್ ಮಾಡಿದರೆ ಮುಗೀತು. ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬು ಮಾಡ್ಕೊಂಡು ಇಟ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಓಕೆನಾ? ವಿಡಿಯೋನ ನಿಮ್ಮದು ಟೈಮ್ ತೊಗೊಂಡಿದ್ದಕ್ಕೆ thank you so much, ನೀವು ಕೊಟ್ಟಿದ್ದಕ್ಕೇನು thank you so much, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಕಿ ಅಮೌಂಟು ಒಂದು ತುಂಬ ಜನಕ್ಕೆ ಬಂದಿದೆ. ಅಂದರೆ ತುಂಬ ಜನಕ್ಕೆ ಅಂದರೆ ಒಂದು ಸ್ವಲ್ಪ ಜನ, ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಬಂದಿದೆ. ಇನ್ನು ಸೆವೆಂಟಿ ಪರ್ಸೆಂಟ್ ಮಾತ್ರ, ಇನ್ನು ಸೆವೆಂಟಿ ಪರ್ಸೆಂಟ್ ಬಂದಿಲ್ಲ. ಅವ್ರಿಗೆ ಏನು ಮಾಡಬೇಕು ಅಂತಂದರೆ, ಎಸ್ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ. ಏನಪ್ಪ ಅಂತಂದರೆ ಅವರು ಟ್ವೆಂಟಿ ಏಯ್ತ್ವರೆಗೂ ಟೈಮ್ ತೊಗೊಂಡಿದ್ದಾರೆ. ಇಪ್ಪತ್ತನೇ ತಾರೀಕು ಒಳಗಡೆ ಜನ್ವರಿ ಅಕ್ಕಿ ಅಮೌಂಟು ಎಲ್ರಿಗೂ ಬರುತ್ತೆ. ಅಂದರೆ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ತಾಯಿಗೆ ಬಂದಿದೆ ಅಕ್ಕಿ ಅಮೌಂಟು. ಸೊ ಹಾಗಾಗಿ ನಾನು ಅದಕ್ಕೆ ಹೇಳ್ತಾ ಇರೋದು, ಅಕ್ಕಿ ಅಮೌಂಟು ಯಾರೂ ವರಿ ಮಾಡ್ಕೋಬೇಡಿ, ಜನ್ವರಿ ಮಂತದು ಎಲ್ರಿಗೂ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಒಂದು ಸ್ವಲ್ಪ ಬ್ಯಾಚಸ್ ಬ್ಯಾಚಸ್ ಆಗಿ ಬರುತ್ತಲ್ವ, ಸೊ ಹಾಗಾಗಿ ಎಲ್ರಿಗೂ ಟೆನ್ಷನ್ ಆಗುತ್ತೆ, ಎಲ್ರಿಗೂ ಅವ್ರಿಗೆ ಬಂತು ನಮಗೆ ಯಾಕೆ ಬಂದಿಲ್ಲ ಅಂತ ಟೆನ್ಷನ್ ಆಗ್ತಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಅಕ್ಕಿ ಅಮೌಂಟು ಜನ್ವರಿ ಮಂತದು ಎಲ್ರಿಗೂ ಬರುತ್ತೆ. ಇನ್ನು ಸಿಸ್ಟಮ್ ಅಂತೂ ಸಿಸ್ಟಮಲ್ಲಂತೂ ಇನ್ನೂ ಶೋ ಆಗ್ತಾ ಇಲ್ಲ, ಬಟ್ ಬಂದಿದೆ ಅಂತಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಬಂದಿದೆ ಅಂತಲ್ಲ. ಯಾಕಂದರೆ ನನಗಂತೂ ಬಂದಿಲ್ಲ ಇನ್ನು. ಇನ್ನು ಸರೌಂಡಿಂಗ್ ನಮ್ಮದು ಆಫೀಸ್ಗೆ ಎಷ್ಟು ಜನ ಬರ್ತಾರೆ ಅವ್ರು ಯಾರೂ ಇನ್ನೂ ಜನ್ವರಿ ತಿಂಗಳದು ಅಮೌಂಟ್ ಬಂದಿದೆ ಅಂತ ನನಗೂ ಯಾರೂ ಹೇಳಿಲ್ಲ. ಬಟ್ ನಮ್ಮ ತಾಯಿ ಹೇಳ್ತಾ ಇದ್ದಾರೆ ಜನ್ವರಿ ಮಂತದು ಬಂದಿದೆ, ಅಕ್ಕಿ ಅಮೌಂಟ್ ಬಂದಿದೆ, ಬಟ್ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇದ್ದರು. ಇನ್ನು ಅಕ್ಕಿ ಅಮೌಂಟ್ ಟಾಪಿಕ್ ಮುಗೀತಾ? ಇನ್ನು ಗೃಹಲಕ್ಷ್ಮಿ ತುಂಬ ಜನಕ್ಕೆ ಆರನೇ ಕಂತದ ಅಮೌಂಟ್ ಬಂದಿದೆ, ಬಟ್ ನಮ್ಗೆ ಯಾಕೆ ಬಂದಿಲ್ಲ ಇನ್ನೂ? ಆರನೇ ಕಂತದ ಅಮೌಂಟ್ ನಮ್ಗೆ ಯಾಕೆ ಬಂದಿಲ್ಲ, ಅವ್ರಿಗೆಲ್ಲ ಬಂತು ನಮ್ಗೆ ಯಾಕೆ ಬಂದಿಲ್ಲ ಅಂತ ತುಂಬ ಜನ ಮೈಂಡಲ್ಲಿ ಗೊಂದಲಗಳಿರುತ್ತೆ ಅಲ್ವಾ? ಅವರು ತಗೊಂಡಿರೋದು ಟೈಮು ಹದಿನೈದನೇ ತಾರೀಕುವರೆಗೂ, ಅಂದರೆ ಇವತ್ತು ಬಂದು ಬಂದುಬಿಟ್ಟು ಹದಿನಾಲ್ಕನೇ ತಾರೀಕು, ಹದಿನೈದನೇ ತಾರೀಕುವರೆಗೂ ಎಲ್ರಿಗೂ ಟೈಮ್ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಹದ್ ನಾಳೆ ಅಂದ್ ಇವು ಹೋಗಲಿ, ಒಂದು ಐದು ದಿವಸ ಎಕ್ಸ್ಟ್ರಾನೇ ತೊಗೊಂಡಿರಿ, ಇಪ್ಪತ್ತನೇ ತಾರೀಕು ಒಳಗಡೆ ಬರುತ್ತೆ. ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ, ಓಕೆನಾ? ಇನ್ನು ಯಾರ್ಯಾರಿಗೆ ಫಸ್ಟ್ ಕಂತಿನ ಅಮೌಂಟ್, ಯಾರ್ಯಾರಿಗೆ ಫಸ್ಟು ಸೆಕೆಂಡು ಥರ್ಡು ಇಂಥವ್ರಿಗೆಲ್ಲ ಯಾರು ಬಂದಿಲ್ಲ ಅವ್ರಿಗೂ ಬರುತ್ತೆ. ಅಂದರೆ ನೀನು ಪದೇ ಪದೇ ಹೇಳ್ತೀಯ ಅಂತ ಹೇಳಬೇಡಿ. ನಾನು ಎಲ್ರಿಗೂ ಒಂದು ನಂಬಿಕೆ ಅಂತ ಇರುತ್ತಲ್ಲ, ಅದನ್ನು ಹಾಂ ನಮಗೂ ಬರುತ್ತೆ ಅಂತ ಒಂದು ಖುಷಿ ಆಗ್ತಾರಲ್ಲ ಜನ. ಸೊ ಹಾಗಾಗಿ ಹೇಳ್ತಾ ಇರೋದು, ಫಸ್ಟಿಂದ ಯಾರಿಗೆ ಬಂದಿರಲಿಲ್ಲ ಅವ್ರಿಗೂ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಓಕೆನಾ? ಇನ್ನು ಹದಿನೈದನೇ ತಾರೀಕು ಅಂದರೆ ನಾಳೆ ನಾಡಿದ್ದು, ಇವತ್ತು ಹದಿನಾಲ್ಕು ಹದಿನೈದು, ನಾಳೆ ನಾಳೆ ಬರ್ಬೋದು ಅಂತ ಅನ್ಕೊಂಡು ಅಂದ್ಕೊತೀನಿ. ನಾಳೆ ಖಂಡಿತ ಬಂದೇ ಬರುತ್ತೆ, ಬರ್ಬೋದೇನು, ಬಂದೇ ಬರುತ್ತೆ, ಯಾರು ವರಿ ಮಾಡ್ಕೋಬೇಡಿ. ಮತ್ತು ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ, ಯಾ ಅಂದರೆ ಜಿ ಎಸ್ ಟಿ ಪೇಯರ್ ಅಂತ ಯಾರು ಬರ್ತಾ ಇದೆ ಅವ್ರಿಗೆಲ್ಲ ಆರನೇ ಕಂತಿದ ಅಮೌಂಟು ಬರಲ್ಲ, ಅರ್ಥ ಆಯ್ತಾ? ಆರನೇ ಕಂತುದು, ಐದನೇ ಕಂತು ಮೇ ಬಿ ಸ್ವಲ್ಪ ಜನಕ್ಕೆ ಬಂದೇ ಇಲ್ಲ, ಆರನೇ ಕಂತುದು ಅವ್ರಿಗೆ ಬರಲ್ಲ, ಓಕೆನಾ? ಇನ್ನು ನೆಕ್ಸ್ಟ್ ವಿಡಿಯೋ ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟು ಮತ್ತೆ ನಾಳೆ ಸಿಗ್ತೀನಿ ನಿಮ್ಮೊಂದಿಗೆ. ಕನ್ಫ್ಯೂಸ್ ಆಗಬೇಡಿ ಯಾರೂ. ಜಿ ಎಸ್ ಟಿ ಯಾರು ಪೇ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಆರನೇ ಕಂತದ ಅಮೌಂಟು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಬಂದರೆ ಅವ್ರ ಲಕ್ ಲಕ್ಕು, ಬಂದಿಲ್ಲ ಅಂದರೆ ಅವ್ರ ಬ್ಯಾಡ್ ಲಕ್ಕು, ಓಕೆನಾ? ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.